ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಸಂಡೇ, ಏನೋ ದೋಸೆ ಇಡ್ಲಿ ಬರ್ತಾವಂದ್ರೆ ಇದೇನ್ರಿ ಪ್ಲಾಸ್ಟಿಕ್ ಹಾಳಿ ಒಳಗೇನೋ ಕವರ್ನ್ಯಾಗ ಏನೋ ಓಪನ್ ಮಾಡಿ ತೋರಿಸ್ಲಿಕತ್ತೀರಿ ಅಂತ ಅನ್ಲಿಕತ್ತೀರಿ ನೋಡ್ರಿ. ಇದು ಏನು ಅಂತಂದ್ರೆ ಕಮೆಂಟು ಹಾಕಿದ್ರಿ ನೀವು, 2 ಸಾರಿ ಕಮೆಂಟ್ ಬಂದಿತ್ತು, ನೀವು ಶಾವ್ಗೆ ಹೆಂಗೆ ಮಾಡ್ತೀರಿ ತೋರಿಸ್ರಿ ಅಂಥೇಳಿ. ಅದಕ್ಕೆ ಏನು ಮಾಡಿದೆ ಗೊತ್ತೇನ್ರಿ, 1 kg ಅಷ್ಟು ಶಾವ್ಗೆ ಸ್ವಚ್ಛ ಮಾಡಿ ನಮ್ಮ ಮನೆಯವ್ರ ಕಡೆ ಕೊಟ್ಟಿದ್ದೆ. ಅವರಿಗೆ ಯಾರೋ ಪರಿಚಯ ಅಂದ್ರೆ ಮೊದಲ ಮಾರುತಿ ಗುಡಿ ಹತ್ರ ಬಿಜಾಪುರ್ನ್ಯಾಗ ಯಾರೋ ಇದ್ದಾರಂತ್ರಿ, ಇವೆಲ್ಲ ತೆಗೆದು ಕೊಡ್ತಾರೆ. ಅಂದ್ರೆ ಹಿಟ್ಟು ಒಂದು ಕಡೆ ಮತ್ತು ರವಾ ಒಂದು ಕಡೆ ಚೆಂದಾಗಿ ಸ್ವಚ್ಛ ಮಾಡಿ ಕೊಡ್ತಾರ ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದ್ರು, ಬೆಳಗ್ಗೆ ಕಾಲೇಜಿಗೆ ಹೋಗ್ಬೇಕಾದ್ರೆ ಕೊಟ್ಟು ಹೋಗಿದ್ರು. ನೆಕ್ಸ್ಟ್ ಡೇ ಈವ್ನಿಂಗ್ ತಗೊಂಡು ಬಂದ್ರಿ. ಅದಕ್ಕೆ ಈಗ ಏನದ, ಆ ಹಿಟ್ಟು ಮತ್ತು ರವಾ ಎರಡೂ ಏನು ಮಾಡೋದು, ಸಮ ಸಮ ಹಾಕ್ಕೊಳ್ಳೋದು. ನಾನು ಹಂಗೆ ಹಾಕ್ಕೊಂಡೀನಿ ರೀ. ಎರಡು, ನೀವು 2 ಗ್ಲಾಸ್ ತೊಗೊಂಡ್ರೆ 2 ಗ್ಲಾಸ್ ರವಾ ಹಾಕೋದು, 3 ಗ್ಲಾಸ್ ತೊಗೊಂಡ್ರೆ 3 ಗ್ಲಾಸ್, ಸಮ ಸಮ ಹಿಟ್ಟು ಮತ್ತು ರವಾ ಅವರೇ ಕೊಟ್ಟಿರ್ತಾರೆ. ಇನ್ನೊಂದು ಸರಿ ಹೇಳ್ತೀನಿ ನೋಡ್ರಿ, ನಾವು ಗೋಧಿ ಕೊಟ್ವಿ ಅಂತಂದ್ರೆ ಅವ್ರು ಅದ್ರ ಒಳಗೆ ಚೆಂದಾಗಿ ರವಾ ಮತ್ತು ಹಿಟ್ಟು ಬೇರೆ ಬೇರೆ ಮಾಡಿ ಕೊಡ್ತಾರ್ರಿ. ಆಮೇಲೆ ನಾವು ಅದನ್ನು ಹಾಕ್ಬೇಕಾದ್ರೆ ಹೆಂಗೆ ಮಾಡಬೇಕು, ಮಿಕ್ಸ್ ಮಾಡಬೇಕಾದ್ರೆ ಸಮ ಸಮ ಮಿಕ್ಸ್ ಮಾಡ್ಬೇಕ್ರಿ. ಈ ಥರ ಅದ. ಈಗ ನಾನು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮತ್ತು ನಿಮಗೆ ಇನ್ನೂ ಒಂದು ಹೇಳ್ಬೇಕು ನಾ, ಇದು ನಾನು ಮಾಡ್ಲಿಕ್ಕತ್ತದ್ದು ಫಸ್ಟ್ ಟೈಮ್ ರೀ. ನೀವು ಎಷ್ಟು ಜನ ನಂಬ್ತಿರೋ ಎಷ್ಟು ಜನ ಬಿಡ್ತಿರೋ ನನಗೆ ಗುರ್ತಿಲ್ಲ.
ತಕೊಂಡು ಒಂದು ತುಪ್ಪ ಚಮಚ ಇರ್ತದಿಲ್ಲ.
ನಾ ಇದು ಶಾವ್ಗಿ ಮಾಡ್ಲಿಕ್ಕತ್ತದ ಫಸ್ಟ್ ಟೈಮು. ನಾನು ಉಳಿದೆಲ್ಲ ಏಪ್ರಿಲ್ ಮೇದಾಗ ಸಂಡಿಗೆ ಇವೆಲ್ಲ ಹಪ್ಪಳ ಆಲ್ಮೋಸ್ಟ್ ನಾ ಮೊದಲಿಂದೇ ಮಾಡ್ತೀನಿ ರೀ. ಆದ್ರೆ ಶಾವ್ಗಿಗೆ ಮಾತ್ರ ಕೈ ಹಾಕಿದ್ದು ಯಾಕೋ ನಿಮ್ಮ ಕಮೆಂಟ್ ಬಂದ ತಕ್ಷಣ ನಿಮಗೆಲ್ರಿಗೂ ಗುರ್ತದ. ನಾನು ಸ್ವಲ್ಪ ಲೇಟ್ ಆದರೂ ಚಿಂತೆ ಇಲ್ಲ, ನಾ ಕಮೆಂಟಕ್ಕೆ ಆನ್ಸರ್ ಮಾಡ್ತೀನಿ ಅಂಥೇಳಿ ನಿಮಗೆಲ್ರಿಗೂ ಗುರ್ತಿದ್ದಿದ್ದದ. ಬಹಳ ಮಂದಿ ನಮ್ಮ ಫ್ಯಾಮ್ಲಿಯರ್ಸಿಗೆ ಇದು ಗುರ್ತದ. ಹಿಂಗಾಗಿ ಅವರು ಲೇಟ್ ಆದರೂ ಕೂಡ ಅವ್ರು ಏನೂ ಅನ್ಲಿಕ್ಕೆ ಹೋಗಂಗಿಲ್ಲ, ಇವತ್ತಿಲ್ಲ ನಾಳೆ ನಮಗೆ ಸೊಲ್ಯೂಷನ್ ಬರ್ತದ ಇಲ್ಲಿಂದ ಅಂಥೇಳಿ ಗೊತ್ತೇ ಅದ. ಅದಕ್ಕೆ ನೋಡ್ರಿ, ಈಗ ಒಂದೇ ಗ್ಲಾಸ್ ಹಾಕ್ಕೊಂಡು ಸಮ ಸಮ ಇತ್ತು, ಮೊದಲು ಮಿಕ್ಸ್ ಮಾಡಿದೆವು ಅಷ್ಟು. ಆಮೇಲೆ ಒಂದೇ ಗ್ಲಾಸ್ ಹಾಕ್ಕೊಂಡು ಟ್ರೈ ಮಾಡ್ಲಿಕತ್ತೀನಿ, ಅದನ್ನು ನಿಮಗೆ ತೋರಿಸ್ಲಿಕತ್ತೀನಿ ರೀ. ಮತ್ತು ಎಲ್ಲರೂ ಕೇಳ್ತಿದ್ರಿ ನೀವು ಮನೆ ಒಳಗೆ ಮಾಡಿದರೆ, ಅದೇ ಹೇಳಿದ್ನಲ್ರಿ, ಇದು ಹಿಟ್ಟು ರವಾ ಪ್ಯೂವರ್. ನನಗೆ ಮನೆ ಒಳಗಿನ್ವೇ ಅವು ಎಲ್ಲ ಗೋಧಿಗೂ ಬರಂಗಿಲ್ರ. ಮತ್ತಿದು ಇದಕ್ಕೆ ಎರಡೇ ಜವೆ ಗೋಧಿ ಬನಸಿ ಗೋಧಿ ಅಂತ ಹೇಳಿ ಸಿಗ್ತಾವ. ಮತ್ತು ಉಳಿದ ರಾಜ್ಕೋಟ ಅವು ಇವು ಬರ್ತಾವ ನೋಡ್ರಿ, ಅವಕ್ಕೆಲ್ಲ ಶಾವ್ಗಿ ಬರಂಗಿಲ್ರಿ. ಬನ್ಸಿ ಗೋಧಿ ಮತ್ತು ಜವೆ ಗೋಧಿಗೆ ಅಷ್ಟ ಶಾವ್ಗಿ ಭಾಳ ಚಂದ ಬರ್ತಾವ. ಮತ್ತೆ ಯಾವಾರ ಗೋಧಿ ಇದ್ರೆ ಹೇಳ್ರಿ ನಿಮಗೆ ಗೊತ್ತಿದ್ರ. ನನಗೆ ಗೊತ್ತಿದ್ದಿದ್ದು ಇವು ಎರಡು ಮಾತ್ರ.
ಈಗ ಒಂದೇ ಗ್ಲಾಸನ್ನ ಚೆಂದಾಗಿ ಹೆಂಗೆ ಕಲಸ್ಕೋಬೇಕು ಅಂತಂದ್ರೆ, ನಾವು ಚಪಾತಿ ಹಿಟ್ಟು ಕಲಸ್ಕೋತೀವಲ್ರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ, ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ನಾದ್ಕೊಂಡು ಅದ್ರ ಮೇಲೆ ಒದ್ದೆ ಅರ್ಬಿ, ವೈಟ್ ಬಟ್ಟೆ ಒದ್ದೆದು ಅರ್ಬಿ ಹೊಚ್ಚಿ 2 ಅವರ್ಸ್ ಇಡ್ಬೇಕ್ರಿ. 2 ತಾಸು ಇಡೋದು. 2 ತಾಸು ಆದಮೇಲೆ ಮತ್ತೆ ಚೆಂದಾಗಿ ಈಗ ನಾನು ಚಪಾತಿ ಹಿಟ್ಟಿನ ಗತಿ ಮಿದ್ಕೊಳಿಕತ್ತೀನಿಲ್ಲ ಹಂಗೆ. ಆದ್ರೆ ಇದಕ್ಕೆ ಉಪ್ಪು ಭಾಳ ಕರೆಕ್ಟಾಗಿ ಹಾಕಬೇಕು. ಅದು ಒಂದ ಮೆಜರ್ಮೆಂಟ್ ನೋಡ್ರಿ. ಈಗ ನಾ ಒಂದು ಗ್ಲಾಸ್ ತೊಗೊಂಡಿನಿ ಅಂತಂದ್ರೆ ಸಣ್ಣ ಸ್ಪೂನ್ ಏನಿರ್ತದಲ್ಲ ಅದರಲ್ಲೇ 1 ಸ್ಪೂನ್ ಉಪ್ಪು ತಗೊಳ್ಳೋದ್ರಿ. ತಗೊಂಡು ಅದನ್ನೇನದ ಸ್ವಲ್ಪ ಹಾಲು ಹಾಕಿ ಮಿದ್ಕೊಳ್ಳೋದು. ಮತ್ತು ಇದು ಹಿಟ್ಟು ನಾದ್ಕೊಂಡೆ, ಅದ್ರೊಳಗೆ ಅರ್ಧ ಗ್ಲಾಸು ನೀರು, ಅರ್ಧ ಗ್ಲಾಸು ಹಾಲು ಹಾಕಿ ನಾದಿ ಇಟ್ಕೊಂಡೇನಿ. ಬರೇ ನೀರೊಳಗೆ ನಾದಿಲ್ರಿ, ಮತ್ತು ಬರೇ ಹಾಲೊಳಗಂದ್ರೂ ಒಂಥರ ಸ್ಮೆಲ್ ಬರ್ತದೆ, ನಿಮಗೆ ಗುರ್ತೇ ಅದ. ಅದಕ್ಕೆ ಅರ್ಧ ಹಾಲು ಅರ್ಧ ನೀರು ಕುಡಿಸಿ ನಾದಿ ಇಟ್ಕೊಂಡೀನಿ. ಈಗ 2 ಅವರ್ಸ್ ಆದಮೇಲೆ ಒಂದು ಸಣ್ಣ ಸ್ಪೂನ್ಲೆ 1 ಸ್ಪೂನು ಉಪ್ಪು ಹಾಕ್ಕೊಂಡು ಅದರೊಳಗೆ ಸ್ವಲ್ಪ ಹಾಲು ಹಾಕಿ ಚೆಂದಾಗಿ ಅರ್ಕೊಂಡೇರಿ. ಅದನ್ನು ಕಲ್ಲುಪ್ಪು ಹಾಕಿದ್ರು ನಡೀತದ, ಸಣ್ಣ ಉಪ್ಪು ಹಾಕಿದ್ರು ನಡೀತದ. ಇದ್ರೊಳಗೆ ಮಿಕ್ಸ್ ಮಾಡಿ ಕುಟ್ಟಬೇಕ್ರಿ. ಹೆಂಗೆ ಕುಟ್ಟಬೇಕು? ಅದೇನೋ ಒಂದು ಹಾಡು ನೆನಪಾಗ್ತದೆ ನೋಡ್ರಿ. ಕುಟ್ಟು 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 ನೀನು ಕುಟ್ಟು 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 ಎಲ್ಲಿವರೆಗೂ ಕುಟ್ಟು, ಅದ್ರ ಹಿಟ್ಟಿನ ಮೇಲೆ ಗುಳ್ಳಿ ಬರೂ ತನಕ ಕುಟ್ಟು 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 ಅಂತಾರೆ ನೋಡ್ರಿ. ಹಂಗೆ ಕುಟ್ಕೋತೆ ಕೂತ್ ಬಿಡುದು ನೋಡ್ರಿ. ಬಹಳ ಕುಟ್ಬೇಕ್ರಿ. ಒಂದು ಹಾಫ್ ಆ್ಯನ್ ಅವರ್ ಆದರೂ ಕುಟ್ಲಿಕ್ಕೆ ಬೇಕು. ಅದ್ರ ಮ್ಯಾಲೆ ಗುಳ್ಳಿ ಬರ್ತಾವೆ, ತೋರಿಸ್ತೀನಿ ರೀ ನಿಮ್ಗೆ ಅದನ್ನು. ಅದ್ರ ಮ್ಯಾಲೆ ಗುಳ್ಳಿ ಬರೋ ತನಕನೂ ಅಂದ್ರೆ ಅಷ್ಟು ಹದ ಆಗಿರ್ಬೇಕ್ರಿ. ಅಷ್ಟು ಹದವಾಗಿ ಇದನ್ನು ಕುಟ್ಟಬೇಕಾಗ್ತದೆ. ಮತ್ತು ನಾನು ಇಲ್ಲಿ ಕಲ್ಲದ ಅದ್ರ ಮೇಲೆ ಕುಟ್ಲಿಕತ್ತೀನಿ. ನಿಮ್ಮ ಏನದ ಇದು ಒಳಕಲ್ಲು ಅದ್ರ ಮೇಲೆ ಇಟ್ಟು ಕುಟ್ಬೋದು. ಅದ್ರ ಜೋರಾಗಿ ಕುಟ್ಟೋದ್ರಿಂದ ಟೈಲ್ಸ್ ಒಬ್ಬೊಬ್ಬರು ಅಷ್ಟಕ್ಕಷ್ಟೇ ಇದು ಇರ್ತಾವ, ನೋಡಿಕೊಂಡು ಕುಟ್ರಿ. ನೀವು ಟ್ರೈ ಮಾಡಿರಿ, ಬಂದೇ ಬರ್ತದ್ರಿ. ನೋಡ್ರಿ, ನಾವು ಏನೋ ಒಂದು ಕೆಲಸ ಮಾಡಬೇಕಾದ್ರೂ ಮನಸ್ಸು ಬಹಳ ಮುಖ್ಯ ಅಂತಾರ್ರಿ. ನಾವು ಸ್ವಚ್ಛವಾದ ಮನಸ್ಸು, ನಾನು ಮಾಡಲೇಬೇಕನ್ನೋ ಒಂದು ಒಳ್ಳೆಯ ಮನಸ್ಸು, ಅದರ ಜೊತೆ ಜೊತೆಗೆ ಬಂದೇ ಬರ್ತದ. ಕೆಟ್ಟರೆ ಕೆಡಲಿ, ಏನಾಯಿತು, ಒಂದು ಸಾರಿ ಕೆಡ್ತದ, ಸೆಕೆಂಡ್ ಟೈಮ್ 2 ಸಾರಿ ಕೆಡ್ತದ, ಮೂರನೇ ಸಾರಿ ಸ್ವಲ್ಪ ಆದರೂ ಬರ್ತದಲ್ಲ, ನಾಲ್ಕನೇ ಸಾರಿ ಇನ್ನೊಂದು ಸ್ವಲ್ಪ ಬರ್ತದ, 5-6ನೇ ಸಾರಿ ಆದರೂ ಪರ್ಫೆಕ್ಟ್, ಒಂಚೂರು ಪರ್ಫೆಕ್ಟ್ ಮಾಡೋರು ಒಂಚೂರು ಅವ್ರ ಹತ್ರ ಸ್ವಲ್ಪ ಸಮೀಪ ಆದರೂ ಆಗ್ತೀವಲ್ಲ ಅಂತ ಅನ್ಕೊಂಡು ಕುಟ್ಟುದ್ರಿ. ನಂದು ಹಾಗೆ ಆಯ್ತು ರೀ.
ನಮ್ಮ ಮನೆಯವ್ರಂದರು, ಒಂದು ಗ್ಲಾಸ್ ಯಾಕೆ ಅರ್ಧ ಗ್ಲಾಸ್ ಮಾಡ್ತೀನಿ ನೋಡು, ಫಸ್ಟ್ ಟೈಮ್ ಮಾಡ್ಲಿಕತ್ತಿ, ಕೆಟ್ರೆ ಕೆಡಲಿ, ಆಮೇಲೆ ನಾಳೆ ಒಂದು ಅರ್ಧ ಗ್ಲಾಸ್ ಮಾಡು, ಹಂಗೆ ಮಾಡು ಬರ್ತದ ಅಂಥೇಳಿ ಹೇಳಿದರು. ಮತ್ತು ಇಷ್ಟೆಲ್ಲ ನೀವು ಮೆಜರ್ಮೆಂಟು ಎಲ್ಲ ಯಾರು ಹೇಳಿದರು ನಿಮಗೆ ಅನ್ನೋ ಒಂದು ಪ್ರಶ್ನೆ ಬರ್ತದೆ ನಿಮಗೂ. ಮತ್ತು ಏನೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ಲಿಕತ್ತೀನಿ ಅಂತಾರೆ ಹೇಳ್ತೀರಿ, ಇಷ್ಟು ಕರೆಕ್ಟಾಗಿ ಹೆಂಗೆ ಗೊತ್ತದ? ಈಗ ಎಲ್ಲರ ಲೈಫಲ್ಲೂ ಒಬ್ಬೊಬ್ಬರು ಸೆಕೆಂಡ್ ಮದರ್ ಅಂತ ಇರ್ತಾರೆ, ಗೊತ್ತದ ಏನ್ರಿ? ಎಲ್ರಿಗೂ ಎಷ್ಟು ಅಟ್ಯಾಚ್ಮೆಂಟ್ ಆಗಿರ್ತೀವಿ ನಾವು ಅವ್ರಿಗೆ ಅಂತಂದ್ರೆ, ಏನೇ ಒಂದು ಕೇಳಬೇಕು ಅಂದ್ರೆ ಪಟ್ನ ಫೋನ್ ಹಚ್ತೀವಿ. ಒಂದು ವರ್ಷ ಬಿಟ್ಟು ಹಚ್ಚಿದ್ರು ಕೂಡ ಅವ್ರು ಸಿಟ್ಟಿಗೆ ಬರಂಗಿಲ್ರಿ. ಅವರು ಕೂಡ ಏನಂತಾರ, ನಮ್ಮ ಕಾಲ್ ಬಂತು, ಎಷ್ಟೇ ಅರ್ಜೆಂಟ್ ಒಳಗಿದ್ರು ನಮ್ಮ ಕಾಲನ್ನು ರಿಸೀವ್ ಮಾಡಿ ನಮ್ಮ ಕ್ವಶನಿಗೆ ಆನ್ಸರ್ ಮಾಡುವಂಥವ್ರು ಒಬ್ರು ಇರ್ತಾರ ಅಂತಾರಲ್ಲ, ಹಂಗೆ ನಮ್ಮ ಬಿಜಾಪುರ್ನ್ಯಾಗ ನಾನು ಭಾಳ ಹಚ್ಕೊಂಡಿದ್ದೆ ರೀ ಆಶಾವಿನಿ ಅಂತ ಹೇಳಿ. ಅವ್ರೀಗ ಹುಬ್ಳಿ ಒಳಗೆ ಇರ್ತಾರ್ರಿ. ನಾನು ಅವ್ರಿಗೆ ಯಾವಾಗಲೂ ಫೋನ್ ಹಚ್ಚಂಗಿಲ್ರಿ, ಅವ್ರಿಗೆ ಗೊತ್ತು ಈಕೆ ಬ್ಯುಸಿ ಇರ್ತಾಳಂತ ಹೇಳಿ. ಆದ್ರೆ ಅವ್ರು ನನಗೆ ಮಗಳೇ ಅಂತಾರ್ರಿ, ನನ್ನ ದೊಡ್ಡ ಮಗಳೇ ಅಂತ ಹೇಳಿ ಅವ್ರು ನಂಗೆ ಕರೀತಾರೆ. ನಾನು ಕೂಡ ಅವ್ರಿಗೆ ನಮ್ಮ ಅಮ್ಮನೇ ಅಂತ, ನನ್ನ ತಾಯಿನೇ ಅಂತ ತಿಳ್ಕೊಂಡ್ಬಿಟ್ಟಿನ್ರಿ. ಅದಕ್ಕೆ ನಾವೊಂದು ಏನೇ ಮಾಡಬೇಕಾದ್ರೂ, ಇವನ್ ಒಂದು ಫಸ್ಟ್ ಟೈಮ್ ಇದ್ರೊಳಗೆ ಟಾಚ್ನಿ ಬೇಸನ್ ತೋರಿಸಿದ್ನಲ್ರಿ, ಅವ್ರ ಕೈಯಿಂದ ಟಾಚ್ನಿ ಬೇಸನ್ ತಿಂದ್ರೆ ಹೇಳ್ತೀನಿ ಅಷ್ಟು ಟೇಸ್ಟ್ ಮಾಡ್ತಾರ್ರಿ ಅವರು. ನಾ ಫಸ್ಟ್ ಟೈಮ್ ನಾನು ಮಾಡೋ ಹೊತ್ನ್ಯಾಗ ಅಂದ್ರೆ ನಮ್ಮ ಮನೆಯವ್ರು ಮಂತ್ರಾಲಯಕ್ಕೆ ನಡ್ಕೊಂಡು ಹೋಗ್ತಿರ್ತಾರಲ್ರಿ, ಉಂಡಿ ಅವಲಕ್ಕಿ ಒಂದಿಷ್ಟು ಮಾಡಿಕೊಡ್ತೀನಿ. ಅವಾಗ ಅವ್ರಿಗೆ ಕೇಳೋದ್ರಿ ಮೆಜರ್ಮೆಂಟ್ ಎಷ್ಟು ಏನು. ಆಮೇಲೆ ಅಷ್ಟೇ ಕೇಳಿ ನಾ ಮಾಡಿ ಇಟ್ಟಿರ್ತೀನಿ. ನನಗೆ ವಾಪಸ್ ಕಾಲ್ ಮಾಡಿ ಹೆಂಗೆ ಬಂದು ಅಂತ ಹೇಳಲಿಕ್ಕೆ ಆಮೇಲೆ ಹೇಳಿದ್ರಾಯ್ತು ಅಂತ ಅಂದು ಬಿಟ್ಟಿರ್ತೀನಿ. ಕೆಲಸದೊಳಗೆ ಮರ್ತೇ ಹೋಗ್ಬಿಡ್ತದೆ. ಅವರು ಕಾಲ್ ಮಾಡಿ ಹೆಂಗೆ ಬಂದು ವೇದ, ಚಲೋ ಬಂದುವ ಇಲ್ಲೋ, ಹೆಂಗಾಗ್ಯಾವ, ಅದಕ್ಕೊಂದು ಸೊಲ್ಯೂಷನ್ ಹೇಳ್ತಾರೆ ನಂಗೆ. ಗಟ್ಟಿ ಆಗ್ಯಾವ ಅಂದ್ರೆ ಅದು ಹಿಂಗೆ ಮಾಡು, ಇಲ್ಲ ಭಾಳ ಇದು ಆಗಿತ್ತು ಅಂದ್ರೆ ಹಿಂಗೆ. ಅಂದ್ರೆ ನಂಗೆ ಎಲ್ಲದಕ್ಕೂ ರೀ ಆಲ್ಮೋಸ್ಟ್ ಇದನ್ನು ಕೂಡ ನನಗೆ ಏನು ಬರಂಗಿಲ್ಲ ಆ ಟೈಮಿಗೆ ನಾ ಅವ್ರಿಗೆ ಕಾಲ್ ಮಾಡ್ತೀನಿ ರೀ. ಅದಕ್ಕೆ ಇದನ್ನು ಕೂಡ ನಾ ಅವ್ರಿಗೆ ಹೇಳಿದೆ, ಅವರು ಹೇಳಿದರು ಹಿಂಗೆ ಮಾಡು ಹಿಂಗೆ ಮಾಡಂತ. ಅವ್ರ ಸಜೆಷನ್ ಮೇಲೆ ಮಾಡ್ಲಿಕತ್ತೀನಿ. ಮತ್ತು ಇದು ಬಂದದ್ದನ್ನು ನಾನು ತೋರಿಸಿದ್ನು ಕೂಡ ಅವ್ರಿಗೆ ಆಮೇಲೆ ಫೋಟೋ ಹೊಡೆದು. ಅವ್ರಂದ್ರು ಬಹಳ ಚಲೋ ಮಾಡಿಯ, ಇನ್ನೊಂದೆರಡು ಸರಿ ಮಾಡಿದೆ ಅಂದ್ರಂತೂ ಇನ್ನೂ ಮಸ್ತ್ ಬರ್ತಾವ. ಇದೇ ನೋಡ್ರಿ ತಾಯಿ ಮಕ್ಕಳಿಗೆ ಹೇಳೋದು. ನಾವು ಕೂಡ ನನ್ನ ಮಕ್ಕಳಿಗೆ ಇದನ್ನೇ ಹೇಳ್ತೀನಿ, ನೀವು ಕೂಡ ಅದೇ ಹೇಳ್ತಿರ್ತೀರಿ. ಯಾಕಂದ್ರೆ ನಮ್ಮ ಮಕ್ಕಳು ಏನೇ ಮಾಡಿದ್ರು ಕೂಡ ನಾವೇನಂತೀವಿ, ಎಲ್ರಿಗೂ ಖುಷಿನೇ, ಅದೊಂದು ವಿಶೇಷವಾದದ್ದು ತಾಯಿ ಕರುಳು ಅಂತ ಹೇಳ್ತೀವಿ. ಅದನ್ನ ನಾವು ನಮ್ಮ ತಾಯಿ ಅಲ್ಲದಿದ್ದರೂ ಅವರಲ್ಲಿ ಅದನ್ನ ಗುಣವನ್ನ ನೋಡ್ತೀವಲ್ರಿ, ಅದು ಬಹಳ ವಿಶೇಷತೆ ನೋಡ್ರಿ. ಅದಕ್ಕೆ ಅವರು ಸಜೆಷನ್ ಮೇಲೆ ನಾ ಮಾಡ್ಲಿಕತ್ತೀನಿ. ಈಗ 2 ಅವರ್ಸ್ ನೆನೆ ಇಟ್ಟ ಮೇಲೆ ಈಗೇನು ಕುಟ್ಟಿದ್ ನೋಡಿದ್ರಿ, ಗುಳ್ಳಿ ಬಂದಿದ್ದು ನೋಡಿದ್ರಿ ಮಾತು ಹೇಳ್ಕೊತ. ಮತ್ತು ಈಗ ಹಿಂಗೆ ಮಾಡ್ಕೊಳ್ಳೋದು ನೋಡ್ರಿ, ಎಲ್ಲ ನಿಮ್ಗೆ ತೋರಿಸ್ಲಿಕತ್ತೀನಿ A to Z. ಒಂದು ಮುಷ್ಟಿ ಅಷ್ಟು ಕಟ್ ಮಾಡೋದು ನೋಡ್ರಿ. ನೋಡ್ರಿ ಹಿಂಗೆ ಕರೆಕ್ಟ್ ಒಂದು ಮುಷ್ಟಿ ಅಷ್ಟೇ ಉರುಳಿ ನಮ್ಗೆ ನೋಡ್ರಿ. ನಾನೀಗ ಕಟ್ ಮಾಡ್ತೀನಿ ಹಿಂಗೆ ಒಂದೊಂದು ಮುಷ್ಟಿ ಅಷ್ಟು ತೆಗೆದು ಇಟ್ಕೊಳ್ಳೋದು. ಮೊದ್ಲು ಒಂದು 8 ಮುಷ್ಟಿ ಆಗಿದ್ದು ರೀ ಇವು.
ಕರೆಕ್ಟ್ 8 ಮುಷ್ಟಿಯಾಗಿದ್ದು ಎರಡೆರಡು ಕೂಡಿಸಿ ನಾ ತೆಗೆದೆ ರೀ. ಇವನ್ನ ಎರಡೆರಡು ಇಷ್ಟು ತೆಗೆದು ಒಂದು ಸರಿ ತುಪ್ಪ, ಇವೆಲ್ಲ ತುಪ್ಪ ಹಚ್ಚಿದ್ರೆ ಪ್ಯೂರ್ ತುಪ್ಪ ಇದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ನಾವಂತೂ ಆಕಳು ತುಪ್ಪನೇ ತೊಗೊಂಡಿರ್ತೀವಿ, ನಿಮಗೆಲ್ಲ ಗೊತ್ತೇ ಅದ. ಆಕಳು ತುಪ್ಪನೇ ನಾವು ಹಚ್ಚಿ ಮಾಡ್ಲಿಕತ್ತೀನಿ ರೀ. ಮತ್ತು ಚಲೋ ಅಂತೂ ಆಗ್ಯಾವ್ರಿ, ಮಸ್ತ್ ಆಗ್ಯಾವ. ನಮ್ಮ ಮನೆಯವರು ಅಂದರು, ಫಸ್ಟ್ ಟೈಮ್ ಮಾಡಿ ಅಂದ್ರೆ ಭಾರಿ ಹೇಳಿದು, ಇನ್ನೊಂದು ಎರಡು ಸರಿ ಮಾಡೋದಕ್ಕೆ ನೀ ಪರ್ಫೆಕ್ಟೇ ಆಗ್ತಿ ನೋಡಂತಂದ್ರು. ಅದಕ್ಕೆ ಮತ್ತು ನಾನು ಎಲ್ರಿಗೂ ನನ್ನ ಫ್ಯಾಮ್ಲಿಯರ್ಸ್ ತೋರಿಸ್ಬೇಕು ನಾನು ಅನ್ನೋದೊಂದು ನನಗೆ ಖುಷಿ. ಯಾಕೆ ಗೊತ್ತೇನ್ರಿ, ಒಂದಿಷ್ಟು ಮಂದಿ ಏನಿದ್ದೀರಿಲ್ಲ ನೀವು, ನನಗೆ ಅಕ್ಕನೋ ತಂಗಿನೋ ತಾಯಿನೋ ಈ ಮೂರೊಳಗೆ ಒಂದಂತೂ ನೀವು ಡೆಫಿನೆಟ್ಲಿ ಯಾವುದೋ ಜನ್ಮದಲ್ಲಿ ಇದ್ದೀರಿ ಅಂತ ನನಗೆ ಅನ್ಸ್ಯದ. ಯಾಕಂದ್ರೆ ನಾನು ಹೆಂಗೆ ನಮ್ಮ ಮನೆಯವ್ರಿಗೆ ಏನೇ ಮಾಡಿದ್ರು ನಮ್ಮ ಮನೆಯವ್ರಿಗೆ ಒಂದು ಕೇಳೇ ಬಿಡ್ತೀನಿ ರೀ, ಇದು ಹೆಂಗಾಗದ. ನಮ್ಮ ಮನೆಯವ್ರಾದ್ರೂ ಅದಕ್ಕೆ ಕರೆಕ್ಟಾದ ಆನ್ಸರ್, ಅವ್ರೇನು ಮನ್ಸಿಗೆ ನೋವು ಆಗಂಗೆ ಒಟ್ಟ ಹೇಳಂಗಿಲ್ರಿ. ಇದು ಚಲೋ ಆಗ್ಯದ, ಇನ್ನೊಂದು ನೆಕ್ಸ್ಟ್ ಟೈಮ್ ನೀ ಹಿಂಗೆ ಮಾಡಂತ ಹೇಳ್ತಾರೆ. ಹಂಗಾಗಿ ನಾ ಯಾವ್ದೇ ಮಾಡ್ಬೇಕಾದ್ರೂ ಇಷ್ಟು ಕೆಲವೊಂದು ವಿಷಯ ಕೆಲವೊಂದರಲ್ಲಿ ಪರ್ಫೆಕ್ಟ್ ಇರ್ಬೇಕಂದ್ರೆ ಅವರ ಭಾಳ ರೀಸನ್ ರೀ, ಅದಕ್ಕೆ ಕಾರಣ ಮುಖ್ಯಸ್ಥರು. ಅದಕ್ಕೆ ಹಂಗೆ ನಿಮಗೂ ಕೂಡ ಇವನ್ನ ತೋರಿಸ್ಬೇಕು. ಇನ್ನು ನನಗೆ ಆ್ಯಕ್ಚುಲಿ ಹೆಂಗಿತ್ರಿ, ಇನ್ನೊಂದು ಸರಿಕ ಇನ್ನೊಂದು ಎರಡು ಸರಿ ಮಾಡ್ತೀನಲ್ಲ, ಅವಾಗ ಇನ್ನೂ ಚಂದ ತೆಳ್ಳಗೆ ಮಾಡಿ ಅವಾಗ ವಿಡಿಯೋ ಮಾಡಬೇಕು ಅಂದೆ. ಈಗ 2-3 ಸರಿ ಇದು ಕ್ವಶನ್ ಬಂತ್ರಿ, ನಾ ಕಮೆಂಟ್, ನಮ್ಗೆ ಶಾವ್ಗಿ ತೋರಿಸ್ರಿ, ನೀವು ಹೆಂಗೆ ಮಾಡ್ತೀರಿ, ಲಾಸ್ಟ್ ಟೈಮು ನಾ ಲಾಸ್ಟ್ ಇಯರು ಕೇಳಿದ್ದೆ, ನೀವು ತೋರಿಸ್ಲೇ ಇಲ್ಲ. ಹಿಂಗೆ ಬಂದ ಕೂಡಲೇ ಮತ್ತು ಇನ್ನೂ ಮಾಡ್ಬೇಕಂದ್ರೆ ನೆಕ್ಸ್ಟ್ ಸಂಡೇ ಮಾಡೋ ವಿಚಾರದ. ಅದಕ್ಕೆ ಈಗ ಹೆಂಗೂ ಇದನ್ನು ಮಾಡೇನಿಲ್ಲ, ಈಗ ತೋರಿಸಿದ್ರಾಯ್ತು, ಮತ್ತು ಇನ್ನೊಂದು ಸರಿ ಮಾಡಿದಾಗ ಹಿಂಗೆ ಬಂದಾವಂತಂದು ನಿಮ್ಗೆ ಹೇಳಿದ್ರಾಯ್ತು. ಈಗ ಏನು ಪರ್ಫೆಕ್ಟಾಗಿ ಮಾಡೋ ಮೆಥಡ್ ಗೊತ್ತದ, ಮೆಜರ್ಮೆಂಟ್ ಗೊತ್ತದ, ಎಲ್ಲ ಗೊತ್ತದ. ಅವಾಗಾದ್ರೂ ನಾ ಅದನ್ನೇ ಹೇಳಕ್ಕಿದ್ದೆ, ಚಂದ ಮಾಡೀನಿ ಅಂತ ತೋರ್ಸೋಕ್ಕಿಂತ ನಾವು ಫಸ್ಟ್ ಟೈಮ್ ಹಿಂಗಾಗಿದ್ದು ಅಂತ ಹೇಳಿದ್ರೆ ನೀವು ಬರ್ಲಾರ್ದವ್ರಿಗೂ ಒಂದು ರೀತಿ ಖುಷಿ ಆಗ್ತದೆ. ಅವರು ಹಾಗೆ ಆಗಿದ್ದು ಒಂಚೂರು ಫಸ್ಟ್ ಟೈಮ್ ದಪ್ಪಾಗಿ ಆಗಿದ್ದು ಅಂತ ಹೇಳಿ ನೀವು ಕೂಡ ಕಲ್ಕೊಳಿಕೆ ಈಸಿ ಆಗ್ತದ ಅಂತ ತಿಳ್ಕೊಂಡು ಇದನ್ನ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ ಈಗ ಹೆಂಗೆ ತುಪ್ಪ ಹಚ್ಚಿ ಹಚ್ಚಿ ಚಂದಾಗಿ ಹಿಂಗೆ ಒಂದು ಸೈಡ್ ಬಿಡೋದ್ರಿ, ಭಾಳ ಜಗ್ಬಾರ್ದ್ರಿ, ಸ್ವಲ್ಪ ಸ್ವಲ್ಪ ಈಗ ಮಾಡಿ ತೋರಿಸ್ಲಿಕತ್ತೀನಲ್ಲ ಹಿಂಗೆ. ಆಮೇಲೆ ಮತ್ತೊಮ್ಮೆ ಈ ಕಡೆ ಸೈಡ್ ಬಿಡೋದ್ರಿ. ಹಿಂಗೆ ಎರಡು ಎರಡು ಉರುಳಿ ತಗೊಳ್ಳೋದ್ರಿ. ಒಂದು ಉರುಳಿ ಮಾಡಿ ಮತ್ತೆ ಇದಕ್ಕೆ ಒದ್ದಿ ಬಟ್ಟಿನೇ ಹಚ್ಚಿಡೋದ್ರಿ. ಇದ್ರದ್ದು ಪ್ಲಸ್ ಪಾಯಿಂಟ. ಮತ್ತು ಇನ್ನೂ ಒಂದು, ನಾವು ಯಾವಾಗಲೂ ಇದಕ್ಕೆ ಒದ್ದಿ ಬಟ್ಟಿನೇ ಒಟ್ಟು ಹಚ್ಬೇಕ್ರಿ, ಬಿಳಿ ಬಟ್ಟೆ ಹಿಂಗೆ ಹಚ್ಚಿಡೋದು ನೋಡ್ರಿ. ಆಯ್ತ್ರೆ, ಮತ್ತೊಂದು ಬೇರೆ ಉರುಳಿ ತಗೋತೀನಿ, ಅವನು ಹಚ್ಚಿಡ್ತೀನಿ. ಹಂಗೆ ಇದೇ ಥರ ಮಾಡಿಕೊಂಡು ಈಗ ಒಂದು ಸರಿ ಈ ಕಡೆ ಮಾಡ್ತೀವಿ, ಒಂದು ಸರಿ ಈ ಕಡೆ, ಒಂದು ಈ ಕಡೆ, ಅಂದ್ರೆ 3 ಸರಿ ಅಥವಾ 4 ಸರಿ ಮಾಡೋದ್ರಿ. ಆಮೇಲೆ ಅವನ್ನ 2 ಉರುಳಿ ಕೂಡಿಸಿ ಎತ್ತಿ ಕೋಲ್ ಮೇಲೆ ಹಾಕೋದು. ಕೋಲು ಕ್ಲೀನಾಗಿ ಇರಬೇಕು. ಮೊದಲು ಒದ್ದಿ ಬಟ್ಟೆಯಲ್ಲಿ ಒರೆಸ್ಕೊಂಡು ನೀಟಾಗಿ ಅದನ್ನು ಕಟ್ಕೊಳ್ಳೋದ್ರಿ. ಅದರ ಮೇಲೆ ಸ್ವಲ್ಪ ತುಪ್ಪ ಹಚ್ಚಿ ಇಡೋದು. ಹಾಕ್ತೀನಿ ನೋಡ್ರಿ. ಅಲ್ಲಿವರೆಗೂ ಒಂದು ಹಾಡು ಕೇಳ್ಕೊತ ಶಾವ್ಗಿ ಮಾಡೋಣ್ರೆ.
ಏನ್ ಸವಿ, ಆಹಾ ಏನ್ ಸವಿ, ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ, ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ಫಲ್ಗುಣಕ್ಕೆ ಫಲಿಸಿತು ಹೆಚ್ಚೆಂದು, ರಾಮ್ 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 ಸರ್ವ ಜಗಕ್ಕೂ. ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಹರಿನಾಮ, ಮೋಕ್ಷ ಪದವಿ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ, ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮ. ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ಹರಿ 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 ಸ್ಮರಣೆ ಮಾಡಬೇಕು, ಹರ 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 ಎಂದು ಅನ್ನಬೇಕು. ವೇದಗಳು ಸಾರುತ್ತಿವೆ ಇವು ನಾಲ್ಕು, ವೇದಗಳು ಸಾರುತ್ತಿವೆ ಇವು ನಾಲ್ಕು, ಪುರಂದರ ವಿಠಲನೆ ಸರ್ವ ಜಗಕ್ಕೂ. ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ, ಆಹ ಏನ್ ಸವಿ, ಆಹ ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ, ಮನಸ್ಸು ತೃಪ್ತಿಯಾಗದು ಪ್ರೇಮ.
ಹಂಗ ಶಾವಿಗೆ ಮಾಡ್ಕೋತ ಮಾತಾಡೋಣ್ರಿ. ಯಾಕಂದ್ರೆ ಹರಿನಾಮ ಸ್ಮರಣೆ ಆಯ್ತು, ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೂ ಲಕ್ಷ್ಮೀನಾರಾಯಣರ ಅನುಸಂಧಾನ, ಕುಲದೇವರ ಅನುಸಂಧಾನದೊಂದಿಗೆ ನಾವು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಸಕ್ಸಸ್ ಆಗತ್ತದ್ರಿ. ನೀವು ಕೂಡ ಹಂಗೆ ಮಾಡಿ ನೋಡ್ರಿ. ಎಲ್ಲದಕ್ಕಿಂತ ಮುಖ್ಯವಾಗಿ ವಿಘ್ನೇಶ್ವರ ಸಿದ್ಧಿವಿನಾಯಕನ ಸ್ಮರಣೆ ಮಾಡಿ ಮಾಡೋದು, ಅದು ಎಷ್ಟು ಯಶಸ್ವಿಯನ್ನ ಕೊಡ್ತದ ನೀವು ಕೂಡ ಪರೀಕ್ಷೆ ಮಾಡಿ ನೋಡ್ರಿ ಅಂತ ಹೇಳ್ತಾ ಈಗಂತೂ ಹರಿನಾಮ ಸ್ಮರಣೆ ಮಾಡಿದ್ವಿ. ಹಂಗೆ ಇನ್ನೊಂದಿಷ್ಟು 8 ಉರುಳಿ ಮುಗಿಯುವವರೆಗೂ ಒಂದಿಷ್ಟು ಮಾತಾಡೋಣ್ರಿ. ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಮಗಳೇ, ಮನಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ. ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಮಗಳೇ, ಮನಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ. ಇದು ಇನ್ನೂ ಒಂದು 3-4 ಲೈನ್ ಅದ ರೀ, ಬಟ್ ಇದು ನನಗೆ ಧಾಟಿ ಬರಂಗಿಲ್ಲ, ಆದ್ರೆ ಬಹಳ ಅರ್ಥಪೂರ್ಣವಾದದ್ದದ. 10 ಮಂದಿ ಒಪ್ಪೋ ಹಾಗೆ ನಡೆಯಬೇಕಮ್ಮ, ನೆಂಟರೊಡನೆ ದ್ವೇಷ ಮಾಡಬಾರ್ದಮ್ಮ, ಮತ್ತು ಗರ್ವ ಕೋಪ ಮತ್ಸರ ಮಾಡಬಾರ್ದು, ಗುರುಪುರಂದರ ವಿಠಲನ ಸ್ಮರಣೆ ಮಾಡಿ ಮುಂದೆ ಹೋಗಬೇಕು ಅಂಥೇಳಿ, ಮತ್ತು ಗುರುಪುರಂದರ ವಿಠಲನ ಸ್ಮರಣೆ ಮಾಡೋದನ್ನು ಮರಿಬಾರ್ದು ಅಂಥೇಳಿ ಎಷ್ಟು ಚಂದ ಅದ ಅಂದ್ರೆ ಇದು. ಇದನ್ನ ನಾವು ಮಕ್ಕಳಿಗೆ ಯಾವಾಗಲೂ ಹೇಳ್ತಾ ಇರಬೇಕು. ಇದು ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ರೀ, ಇಬ್ಬರಿಗೂ ಬರೇ ಹೆಣ್ಣಿಗೆ ಒಂದೇ ಹೇಳೋದಲ್ಲ. ಹೋದವ್ರ ಮನೆಗೆ ಚಂದಾಗಿ ಹೊಂದ್ಕೊಂಡೋಗು ಹೊಂದ್ಕೊಂಡೋಗು ಒನ್ ವೇ ಅಲ್ರಿ. ಆ ಕಡೆನೂ ನಮಗೆ ಒಬ್ಬೊಬ್ರಿಗೆ ಹೆಂಗೆ ನಮ್ಗೆ ಇಬ್ರು ಹೆಣ್ಮಕ್ಳು ಇರ್ತಾರ, ಒಬ್ಬೊಬ್ರಿಗೆ ಬರೀ ಗಂಡಸ್ ಮಕ್ಳು ಇರ್ತಾರ, ಅವ್ರಿಗೂ ಕೂಡ ಹೇಳಬೇಕು. ನಿಮ್ಮ ಮನೆಗೆ ಬಂದವಳು, ನಮ್ಮ ಮನೆಗೆ ಏನು ಬಂದಕ್ಕೆ ನಿನ್ನ ಹೆಂಡತಿಯಾಗಿ ಬಂದವಳು ನಿನ್ನನ್ನೇ ನಂಬ್ಕೊಂಡು ಬಂದಿರ್ತಾಳೆ, ನಮ್ಮನ್ನೇ ನಂಬ್ಕೊಂಡು ಬಂದಿರ್ತಾಳೆ, ಅಕ್ಕಿಗೇನು ಆಸೆ ಆಕಾಂಕ್ಷೆಗಳವ ಹೆಂಗೆ ಅಂಥೇಳಿ ಅವ್ರಿಗೂ ಕೂಡ ಇಬ್ಬರದು ಪಾರ್ಟ್ ಇರ್ತದ, ಒನ್ ವೇ ಅಲ್ಲ. ಆದರೂ ಕೂಡ ಇಷ್ಟು ಇದ್ದರೂ ಹೆಣ್ಣಿಗೆ ಒಂದು ಸ್ತ್ರೀ ಅಂದ ತಕ್ಷಣನೇ, ಹೆಣ್ಣು ಅನ್ನೋಕ್ಕಿಂತ ಸ್ತ್ರೀ ಅಂದ ತಕ್ಷಣನೇ ಒಂದು ಕೈ ಮೇಲೆ ನೋಡ್ರಿ. ಯಾಕಂದ್ರೆ ಅವರಲ್ಲಿರುವ ಸಹನ ಶಕ್ತಿ, ತಾಳ್ಮೆ, ಇದು ಎಲ್ಲನೂ ಇವು ಅಷ್ಟೂ ಏನಿದ್ರು ಸಹನ ಶಕ್ತಿ, ತಾಳ್ಮೆ, ಪ್ರೀತಿ, ವಾತ್ಸಲ್ಯ, ಎಷ್ಟು ವರ್ಡ್ಸ್ ಬರ್ತಾವ ಅವಷ್ಟೂ ಒಪ್ಪುದು ಸ್ತ್ರೀಗೆ ಮಾತ್ರ ನೋಡ್ರಿ. ಅವೆಲ್ಲ ಗುಣಗಳು ನಮ್ಮಲ್ಲಿ ಇದ್ದು ಅಂತಂದ್ರೆ ನಮ್ಮ ಮನೆ ಏನದಲ್ಲ ಯಾವಾಗೂ ನಕ್ಕೋತ ನಲ್ಕೋತ ಇರ್ತದ್ರಿ. ಅದಕ್ಕೆ ಸ್ತ್ರೀಗೆ ಗೊತ್ತಿರ್ತದ್ರಿ. ಈಗ ನಾವು ಎಷ್ಟೋ ಹಿಂದ್ಕಿನ ಕಾಲದಾಗೆಲ್ಲ ಅರ್ಲಿ ಮ್ಯಾರೇಜ್ ಮಾಡೋದು ನೋಡ್ತಿದ್ವಿ. ಈಗಲೂ ಕೂಡ 18-19 ವರ್ಷಕ್ಕಂದ್ರೆ ಭಾಳ ಲಘುನೇ ಅದು ಮಾಡ್ತಾರ್ರಿ. ಮಾಡಿದ್ರೆ 24-25 ವರ್ಷದ ಹುಡುಗಿಯರು ಅವ್ರ ಮುಂದೆ ಸಣ್ಣವ್ರೇ. ಯಾಕೆ ಅಂತಂದ್ರೆ 18-19 ವರ್ಷಕ್ಕೆ ಮದುವೆ ಮಾಡಿದ ಕೂಡಲೇ ಅವ್ರೊಂದು ಮಗು ಆಯಿತು ಅಂದ್ರೆ ದೊಡ್ಡಾಕೆ ಅನ್ಸ್ಕೋತಾಳೆ. ವಯಸ್ಸಲ್ಲೇ ಸಣ್ಣವರಿದ್ದರೂ ತಿಳುವಳಿಕೆಯಲ್ಲಿ ದೊಡ್ಡವರು. ಯಾಕಂದ್ರೆ ಎಷ್ಟು ಮ್ಯಾಚುರಿಟಿ ಬಂದ್ಬಿಡ್ತದ ಅಂತಂದ್ರೆ ಮಗು ಆದ ತಕ್ಷಣ ಮಗುವಿಗೆ ಏನು ಬೇಕು ಏನು ಬೇಡ, ಮತ್ತು ಮಗುವಿಗೆ ಯಾವಾಗ ಹೊಡಿಬೇಕು, ಯಾವಾಗ ಬೈಬೇಕು, ಆಮೇಲೆ ಯಾವಾಗ ಅದಕ್ಕೆ ರಮಿಸ್ಬೇಕು, ಮತ್ತು ಗಂಡನಿಗೆ ಯಾವ ಸಮಯದಲ್ಲಿ ಏನು ಬೇಕು, ತಂದೆ ತಾಯಿ ಜೊತೆ ಹೆಂಗಿರಬೇಕು ಅಂತ ಎಲ್ಲ ತಿಳುವಳಿಕೆಗಳು ಮ್ಯಾರೇಜ್ ಆದ ತಕ್ಷಣ ಬಂದೇ ಬಿಡ್ತಾವೆ ನೋಡ್ರಿ. ಅವು ಹೆಂಗೋ ಗೊತ್ತಿಲ್ಲ.
ನಮ್ಮ ಭಾರತೀಯ ಸಂಸ್ಕೃತಿನೇ ಅಷ್ಟು ಚಂದ ನೋಡ್ರಿ. ಅದಕ್ಕೆ ಇತರೆ ದೇಶಗಳು ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಫಾಲೋ ಮಾಡ್ಲಿಕತ್ತಾರ್ರಿ ಈಗ. ಮತ್ತು ನಾವೆಲ್ಲ ಬಿಟ್ಕೋತ ಹೊಂಟೀವಿ, ಹಂಗ ಆಗ್ಬಾರ್ದು. ಇದೇನು ಸ್ಪೀಚೇ ಮಾಡ್ಲಿಕತ್ ಬಿಟ್ರಲ್ಲ ಅಂತಂತೀರೇನ್ರಿ? ಇಲ್ರಿ, ಶಾವ್ಗಿ ಮಾಡ್ಕೋತ ನಿಮ್ಮ ಜೊತೆ ಮಾತಾಡೋದು ನೋಡ್ರಿ. ಈಗ ಶಾವ್ಗಿ ಅಂತೂ ಅದು ಈಗ ಎರಡು ಉರುಳಿದು ಏನಿರ್ತಾವಲ್ಲ ತಗೊಂಡು ಹಿಂಗೆ ಎತ್ಲಿಕತ್ತೀನ್ರಿ. ನಾವು ಸಣ್ಣಾಗೆ ತಗೊಂಡ್ರು ನಡೀತಾ, ಅದನ್ನು ಕೂಡ ತೋರಿಸ್ತೀನಿ ರೀ. ಹಿಂಗೆ ತಗೊಂಡು ಇದನ್ನ ಕೋಲ್ ಮೇಲೆ ಹಾಕಿ, ಕೋಲ್ ಮೇಲೆ ಹಾಕೋಕ್ಕಿಂತ ಮುಂಚೆ ಕೋಲ್ ಏನದಲ್ಲ ಒಂದು ಒದ್ದೆ ಅರ್ವಿಲೆ ಒರೆಸ್ಕೊಂಡು ಅದಕ್ಕೇನದ ತುಪ್ಪ ಹಚ್ಚಿ ಇವನ್ನ ಹಾಕುದು ನೋಡ್ರಿ. ನೋಡ್ರಿ, ಈಗ ನಾ ಹಾಕ್ಲಿಕತ್ತೀನಿಲ್ಲ, ಈ ಟೈಪ್ ಹಾಕುದು. ಆದ್ರೆ ಫಸ್ಟ್ ಟೈಮ್ ಮಾಡೀನ್ರೆ ಹೆಂಗಾಗ್ಯಾವ ಅಷ್ಟೇ ಹೇಳ್ರಿ. ನೀವು ಪರ್ಫೆಕ್ಟ್ ಇದ್ದವ್ರಿಗೆ ಕಂಪೇರ್ ಮಾಡಿ ನನಗೆ ಹೇಳಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾನು ಇದ್ರೊಳಗೆ ಬೆಗಿನರ್ ರೀ, ನನಗೇನೂ ಗೊತ್ತಿಲ್ಲ. ಫಸ್ಟ್ ಟೈಮ್ ನೀವು ಎಷ್ಟು ಜನ ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ನನ್ನ ಲೈಫ್ನಾಗೆ ಇದು ಫಸ್ಟ್ ಟೈಮ್ ನಾ ಎಲ್ಲವನ್ನೂ ರೆಡಿ ಮಾಡಿಕೊಂಡು ಮಾಡಿದ್ದು, ಇದೆಲ್ಲ ಫಸ್ಟ್ ಟೈಮ್ ಅದ ರೀ. ಅದನ್ನು ನೀವು ಕೇಳಿರಿ ಅಂದಮೇಲೆ ನಾನು ಯಾಕೆ ಟ್ರೈ ಮಾಡಬಾರ್ದು? ಮತ್ತು ನನ್ನ ಮಕ್ಕಳು ಅನ್ನೋರ್ರಿ, ಅಮ್ಮ ಇಷ್ಟು ಮಾಡೋಕ್ಕಿಂತ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಇವು ಕೊಡ್ತಾರ್ರಿ, ಮಡಿಲೇ ಮಾಡಿದ್ದೇ ಇರ್ತಾವ್ರಿ, ಅದಕ್ಕೆ ತೊಗೊಂಡ್ಬಿಡೋದು ಭಾಳ ಚಲೋ ಅಮ್ಮ, ಎಷ್ಟಮ್ಮ ಇದಕ್ಕೆಲ್ಲ ಕೆಲಸ ಅಂತ ಅಂದರು. ನಾಂದೆ ಕೆಲಸ ಎಲ್ಲ ರಗಡಿರ್ತದ, ಕೊಂಡು ತೊಗೊಳಿಕತ್ರ ಭಾಳ ಹೊತ್ತಂಗಿಲ್ಲ, ಆದ್ರೆ ಎಲ್ಲ ವಿದ್ಯೆನೂ ಬರ್ಬೇಕಪ್ಪಿ, ನಮಗೆ ಗೊತ್ತಿರಬೇಕು. ಯಾಕಂದ್ರೆ ನಮ್ಗೆ ಜೀವನ ಅನ್ನೋದು ಒಂದ್ಸರಿ ಇರ್ತದೆ, ಎಲ್ಲವೂ ನಮಗೆ ಬರ್ತಿರ್ಬೇಕು. ಅದು ವೇ ನಾವು ಹೋಗೋದು ಗುಡ್ ವೇ ಆಗಿರಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಒಂಚೂರು ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೊಂದ್ರಿ, ಮ್ಯಾಲೆ ಭಾರತಿ ಮೇಡಮ್ ಇದ್ದಾರಲ್ರಿ, ಅವರು ಎಲ್ಲದಕ್ಕೂ ನನಗೆ ಕರೆದ್ರೆ ಪಟ್ನ ಧೈರ್ಯ ಕೊಡ್ಲಿಕ್ಕೆ ಒಬ್ರು ಬೇಕಂತಾರಲ್ರಿ, ಅವರು ಯಾವಾಗಲೂ ಬಂದಿರ್ತಾರೆ. ನಾನು ಕುಟ್ಟು ಮುಂದೆ ಬಂದರು ಕೂಡ್ರಿಪ್ಪ ನನಗೊಂಚೂರು ಹೇಳ್ರಿ ಅಂತಂದೆ, ಅವರು ಕೂಡ ಹೆಲ್ಪ್ ಮಾಡಿದರು. ಮತ್ತು ನಾನು ಹೆಂಗೆ ಹಾಕಬೇಕು ಅಂಥೇಳಿ ನಾನು ಒಂದೆರಡು ಸರಿ ಹಾಕಿದ್ಮೇಲೆ ಇನ್ನೊಂದು ಸರಿ ನೀವು ತೋರಿಸ್ರಿ ಅಂದ ಕೂಡಲೇ ಅವರು ಕೂಡ ತೋರಿಸಿದ್ರು. ಇದು ಬಹಳ ಖುಷಿ ಆಯ್ತು ನನಗಂತೂ. ಮತ್ತು ಶಾವ್ಗಿ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಧನ್ಯವಾದಗಳು.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗು.